ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಮೈಸೂರು ಸಂಸ್ಥಾನ 1565ರಲ್ಲಿ ತಾಳಿಕೋಟೆ ಕದನದ ನಂತರ ವಿಜಯನಗರ ಸಂಪೂರ್ಣವಾಗಿ ಅವನತಿ ಹೊಂದಿದಾಗ ಮೈಸೂರು ಸಂಸ್ಥಾನ ಸ್ವತಂತ್ರ ರಾಜ್ಯವಾಯಿತು. 14ನೇ ಶತಮಾನದ ಕೊನೆಯ ಹೊತ್ತಿಗೆ ಒಡೆಯರ ವಂಶದ ಅರಸರು ಮೈಸೂರನ್ನ ಸ್ವತಂತ್ರವಾಗಿ ಆಳಕ್ಕೆ ಆರಂಭಿಸ್ತಾರೆ. ಈ ವಂಶದ ಮೊದಲ ಅರಸ ಯದುರಾಯ ಒಡೆಯರ್. ಹೀಗಾಗಿ ಈ ವಂಶವನ್ನ ಯದುವಂಶ ಅಂತ ಕರೆಯಲಾಗುತ್ತೆ. ವಿಜಯನಗರ ಸಾಮ್ರಾಜ್ಯ ಅವನತಿ ಹೊಂದಿದ ಸಮಯದಲ್ಲಿ ಮೊಹಮ್ಮದಿಯರ ಆಕ್ರಮಣಕ್ಕೆ ಇಡೀ ಭಾರತ ತುತ್ತಾಗಿತ್ತು. ಇಡೀ ಭಾರತವೇ ಅವರ ಅಂಗೈನಲ್ಲಿತ್ತು ಅನ್ನುವ ಸಮಯದಲ್ಲಿ ಸನಾತನ ಧರ್ಮ ರಕ್ಷಣೆಗೆ ಸರ್ವಸ್ವವನ್ನು ಧಾರೆಗೆ ಇಳಿದಿದ್ದವರಲ್ಲಿ ನಮ್ಮ ಮೈಸೂರು ಸಂಸ್ಥಾನವೂ ಕೂಡ ಒಂದು ಅಗ್ರಗಣ್ಯ ಸ್ಥಾನದಲ್ಲಿತ್ತು ಅನ್ನೋದು ಕನ್ನಡಿಗರ ಹೆಮ್ಮೆ. ಹೆಣ್ಣು ಮಕ್ಕಳ ತಲೆಯಲ್ಲಿ ಮೈಸೂರು ಮಲ್ಲಿಗೆ ನೋಡಕ್ ಚಂದ, ಹಬ್ಬ ಹರಿದಿನ ಮದುವೆ ಅಂತ ಇದ್ರೆ ಮೈಸೂರು ಪಾಕ್ ಸವಿಯಲು ಚಂದ. ಈ ಡವ್ ಲಕ್ಸ್ ಸಂತೂರ್ ಸೋಪ್ಗಳ ಮಧ್ಯೆ ಮೈಸೂರು ಸ್ಯಾಂಡಲ್ ಸೋಪ್ ನಮ್ಮ ಫೇವರೇಟ್ ಅಂತ ಖುಷಿಯಿಂದ ಸ್ನಾನ ಮಾಡ್ಬೇಕಾದ್ರೂ ನಾವು ಮೈಸೂರನ್ನ ನೆನಪು ಮಾಡ್ಕೋತೀವಿ. ಮೈಸೂರು ಯಾರು ಗೊತ್ತಿಲ್ಲ ಹೇಳಿ? ನಮ್ಮ ನಾಡಿನ ಸಾಂಸ್ಕೃತಿಕ ನಗರಿ. ದಸರಾ ಹಬ್ಬ ಬಂದ್ರೆ ನಮ್ಗೆ ನೆನಪಾಗೋದೆ ಮೈಸೂರ್. ಇದೆಲ್ಲದರ ಜೊತೆಗೆ ಮೈಸೂರು ಅಂದ ತಕ್ಷಣ ನಮ್ಗೆ ಮುಖ್ಯವಾಗಿ ನೆನಪಾಗೋದು ಅಲ್ಲಿರುವ ದೊಡ್ಡ ಅರಮನೆ, ವಿಶಾಲವಾದ ಅರಮನೆ ಮೈಸೂರು ಪ್ಯಾಲೇಸ್.
ಈ ವಿಶಾಲವಾದ ಅರಮನೆಯನ್ನ ತನ್ನ ಮಡಿಲಿನಲ್ಲಿ ಆಸರೆ ಕೊಟ್ಟ ಮೈಸೂರಿನ ಹಳೆಯ ಹೆಸರು ಮಹಿಷಪುರಿ, ಮಹಿಷೂರು.
ಮಹಿಷ ಮಹಿಷಾಸುರ ಎಂಬ ರಾಕ್ಷಸನ ವಾಸಸ್ಥಾನವಾಗಿತ್ತು ಈ ಮೈಸೂರು. ಆ ರಾಕ್ಷಸ ಈ ಪ್ರದೇಶವನ್ನ ಆಳ್ತಾ ಇದ್ದ.
ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ನಾಡ ದೇವತೆಯ ಆಶೀರ್ವಾದ ಪಡ್ಕೋತೀವಿ. ಅದೇ Chamundeshwari ತಾಯಿಯಿಂದ ಈ ಬೆಟ್ಟದಲ್ಲಿ ಹತನಾಗ್ತಾನೆ ಈ ಮಹಿಷಾಸುರ.
ತಾಯಿ Chamundeshwari ಆ ಬೆಟ್ಟದಲ್ಲಿ ನೆಲೆಸ್ತಾಳೆ. ಹಾಗಾಗಿ ಅದನ್ನ ನಾವು Chamundi Betta ಅಂತ ಕರಿತೀವಿ.
ಮಹಿಷೂರು ಮಹಿಸೂರು ಆಗಿ, ಮಹಿಸೂರು ಮಸೂರು ಆಗಿ, ಇವತ್ತಿನ ಮೈಸೂರು ಆಗಿ ಬದಲಾವಣೆ ಆಗುತ್ತೆ.
ಮೈಸೂರು ಕೇವಲ ಸಾಂಸ್ಕೃತಿಕ ರಾಜಧಾನಿ ಅಷ್ಟೇ ಅಲ್ಲ, ಅದನ್ನ ಅರಮನೆಗಳ ನಗರ ಅಂತಾನೂ ಸಹ ಕರೀತಾರೆ. ನಮ್ಗೆ ಅರಮನೆ ಅಂದ ತಕ್ಷಣ ಮೊದಲಿಗೆ ನೆನಪಾಗೋದೇ ಮೈಸೂರು ಪ್ಯಾಲೇಸ್. ನಾವೇನ್ ವಿಶಾಲ ಗಾತ್ರದ ಅರಮನೆಯನ್ನ ನೋಡ್ತೀವಲ್ಲ, ಅದರ ಹೆಸರು ಅಂಬಾವಿಲಾಸ ಅರಮನೆ. ಇದನ್ನ ಹೊರತುಪಡಿಸಿ ಇನ್ನು ಹಲವಾರು ಅರಮನೆಗಳು ನಮ್ಮ ಮೈಸೂರಿನಲ್ಲಿದೆ. Mysore Dasara ದ ಕೇಂದ್ರ ಬಿಂದುವಾಗಿರುವಂತಹ ಮೈಸೂರು ಅರಮನೆ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುವ ವಿಶ್ವದ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಒಂದು. ಮೈಸೂರು ಸಂಸ್ಥಾನದ 25 ರಾಜರನ್ನ ಮತ್ತು 550 ವರ್ಷಗಳ ರಾಜ್ಯ ವೈಭವಕ್ಕೆ ಸಾಕ್ಷಿಯಾಗಿದೆ ಮೈಸೂರು ಅರಮನೆ. ಇವತ್ತು ನಾವು ನೋಡುವ ಅರಮನೆ 100 ವರ್ಷ ಹಳೆಯ ಅರಮನೆ ಅಷ್ಟೇ. ಆ ಸ್ಥಳದಲ್ಲಿ ಮೊದಲು ಬೇರೆ ಅರಮನೆ ಇತ್ತು. ಆ ಅರಮನೆ ಸುಟ್ಟು ಭಸ್ಮವಾಗಿ ಹೋಯಿತು. ಈ ಅರಮನೆ ಸುಡಕ್ ಕಾರಣ ಏನು? ಏನಾಗಿತ್ತು ಆ ಸಮಯದಲ್ಲಿ? ಆ ಅರಮನೆಗೆ ಸುಟ್ಟಾಗ ಅಲ್ಲಿರುವ ರಾಜಮನೆತನ ಜಗನ್ಮೋಹನ ಅರಮನೆಗೆ ಶಿಫ್ಟ್ ಆಗುತ್ತೆ. ನಿಜಕ್ಕೂ ಅಲ್ಲಿ ನಡೆದಿದ್ದೇನು? ಇವತ್ತಿನ ವರ್ಲ್ಡ್ ಫೇಮಸ್ Mysore Palace ಹಿಂದಿನ ರಹಸ್ಯಮಯ ಚರಿತ್ರೆಯನ್ನ ನಾವು ಕಣ್ತುಂಬಿಕೊಳ್ಳುವ ಮೈಸೂರು ಅರಮನೆಯ ಇತಿಹಾಸವನ್ನ ತಿಳಿದುಕೊಳ್ಳೋಣ ಬನ್ನಿ. ನಾನು ಕೃಷ್ಣ ರುಕ್ಮಿಣಿ ಪುತ್ರ Kartik Raikar.
ನಾನು ಹರ್ಷಿತಾ ಬಿಆರ್. ಬನ್ನಿ ವಿಡಿಯೋ ಶುರು ಮಾಡೋಣ.
ಶ್ರೀಮನ್ ಮಹಾರಾಜರ ವಂಶಾವಳಿ Annals of the Mysore royal ಫ್ಯಾಮಿಲಿಯ ಮಾಹಿತಿ ಪ್ರಕಾರ 14ನೇ ಶತಮಾನದಲ್ಲಿ ರಾಜರು ಮೈಸೂರಿನ ಒಂದು ಅರಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಆ ಅರಮನೆ ಸಿಡಿಲು ಬಡಿದು ನಾಶಗೊಂಡ ಮೇಲೆ ರಣಧೀರ ಕಂಠೀರವ ನರಸರಾಜು ಒಡೆಯರು 1638ರ ಸುಮಾರಿನಲ್ಲಿ ಅದನ್ನ ರೀಬಿಲ್ಡ್, ಪುನರ್ ನಿರ್ಮಾಣ ಮಾಡ್ತಾರೆ. ಮೈಸೂರು ಅರಮನೆ ಬಗ್ಗೆ ನಮ್ಗೆ ಖಚಿತವಾದ ಮಾಹಿತಿ ಲಭಿಸೋದು ಇಲ್ಲಿಂದಾನೆ. ಈ ಅರಮನೆಯನ್ನ ಸೌಂದರ್ಯ ವಿಲಾಸ ಅಂತ ಸಹ ಕರೀತಾ ಇದ್ರು. ಕೆಲವು ವರ್ಷಗಳ ನಂತರ ಈ ಅರಮನೆ ಮತ್ತೆ ಮತ್ತೆ ನಾಶವಾಗುತ್ತೆ, ಅದು ರಿಪೇರಿಗೆ ಬರುತ್ತೆ. 1793ರ ಕಾಲಮಾನದಲ್ಲಿ ಟಿಪ್ಪು ಸುಲ್ತಾನ್ ಅಲ್ಲಿ ಉಳಿದಿರುವ ಅಳಿವಿನಂಚಿನಲ್ಲಿರುವ ಅರಮನೆಯನ್ನ ನೆಲಸಮ ಮಾಡ್ತಾನೆ ಅಂತ ಹೇಳಲಾಗುತ್ತೆ. 1799ರಲ್ಲಿ ಅರಮನೆ ಎಂಬ ಹೆಸರಿಗೆ ತಕ್ಕಂತೆ ಒಂದು ದೊಡ್ಡ ಭವನ ಮೈಸೂರಿನಲ್ಲಿ ಇರ್ಲಿಲ್ಲ ಅಂತಲೂ ಸಹ ಹೇಳಲಾಗುತ್ತೆ. ಇದಕ್ಕೆ ಸಾಕ್ಷಿಯಾಗಿ 1799ರಲ್ಲಿ ಯುವರಾಜನ ಪಟ್ಟಾಭಿಷೇಕ ಸಮಾರಂಭಕ್ಕೆ ಯಾವುದೇ ಸೂಕ್ತವಾದಂತಹ ಕಟ್ಟಡ ಇರ್ಲಿಲ್ವಂತೆ. ಹಾಗಾಗಿ ಈ ಸಮಾರಂಭವನ್ನ ನಜರಾಬಾದಿನಲ್ಲಿ ನಿರ್ಮಿಸಲಾದ ಚಪ್ಪರವೊಂದರಲ್ಲಿ ನಡೆಸಲಾಯಿತು ಅಂತ ಡ್ಯೂಕ್ ಆಫ್ ವೆಲಿಂಗ್ಟನ್ಸ್ ಹೇಳ್ತಾನೆ. ಕರ್ನಲ್ ಆರ್ಥರ್ ವೆಲೆಸ್ಲಿ ತನ್ನ ಸೋದರ ಹೆನ್ರಿಗೆ ಬರೆದ ಪತ್ರದಲ್ಲಿ ಈ ರೀತಿ ಹೇಳ್ತಾನೆ, ಹಳೆಯ ಮೈಸೂರಿನಲ್ಲಿ ಇದ್ದ ಹಳೆಯ ಅರಮನೆಯನ್ನ ಅದು ಯಾವ ರೀತಿಯಲ್ಲಿತ್ತೋ ಹಾಗೆ ಪುನರ್ನಿರ್ಮಿಸಲಾಗಿದೆ, ರೀಬಿಲ್ಡ್ ಮಾಡಲಾಗಿದೆ. ರಾಜಮನೆತನದವರು ಅಲ್ಲಿ ಹೋಗಿದ್ದಾರೆ, ಅದನ್ನ ಹಳೆಯ ಬುನಾದಿ ಮೇಲೆ ನಿರ್ಮಿಸಲಾಗಿದೆ ಅಂತ ನಂಬಿದ್ದೇನೆ ಅಂತ ಬರೀತಾನೆ. 1803ರಲ್ಲಿ ಮೂರನೇ ಕೃಷ್ಣರಾಜ ಒಡೆಯರು ಹೊಸದಾಗಿ ಮರ ಮತ್ತು ಇಟ್ಟಿಗೆಯಿಂದ ಇನ್ನೊಂದು ಹೊಸ ಅರಮನೆಯನ್ನ ನಿರ್ಮಿಸ್ತಾರೆ. ಈ ಅರಮನೆಯನ್ನು ಕೂಡ ಅಂಬಾವಿಲಾಸ ಅರಮನೆ ಅಂತಾನೆ ಕರೀತಾ ಇದ್ರು. ಮೊದಲು ಸಿಡಿಲಿಗೆ ತುತ್ತಾಯ್ತು, ನಂತರ ಟಿಪ್ಪು ಸುಲ್ತಾನ್ ಅದನ್ನ ನೆಲಸಮಗೊಳಿಸ್ತಾ ಮತ್ತೆ ಮತ್ತೆ ಮುರಿದು ಹೋಯ್ತು. ಹೀಗೆ ಆಗ್ತಾ ಇರ್ಬೇಕಾದ್ರೆ 1897ಕ್ಕೆ ಇನ್ನೊಂದು ದೊಡ್ಡ ಅವಘಡ ಸಂಭವಿಸುತ್ತೆ. 97 ವರ್ಷಗಳ ಕಾಲ ತುಂಬಾ ಚೆನ್ನಾಗಿತ್ತು ಈ ಅರಮನೆ. 1897 ಫೆಬ್ರವರಿ 27ಕ್ಕೆ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಹೋದರಿ ರಾಜ್ಕುಮಾರಿ ಜಯಲಕ್ಷ್ಮಣಿ ಮದುವೆಯ ಸಂದರ್ಭದಲ್ಲಿ ಅರಮನೆಯ ಆವರಣಕ್ಕೆಲ್ಲ ಚಪ್ರ ಹಾಕಲಾಗಿತ್ತು. ಹೀಗೆ ಹೇಳಲಾಗುತ್ತೆ, ಅವ್ವೆಯರು ಅಂದ್ರೆ ಅರಮನೆಯ ಪರಿಚಾರಕಿಯರು ಬೆಂಕಿಯನ್ನ ಒಂದು ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗಿಸ್ತಿರ್ಬೇಕಾದ್ರೆ ಆ ಚಪ್ಪರಕ್ಕೆ ಬೆಂಕಿ ಹೊತ್ಕೊಂಡು ಕ್ಷಣ ಮಾತ್ರದಲ್ಲಿ ಇಡೀ ಅರಮನೆ ಬೆಂಕಿಯಿಂದ ಆವರಿಸ್ತಂತೆ. ಆ ಬೆಂಕಿಗೆ ಆ ಅರಮನೆ 11 ದಿನಗಳ ಕಾಲ ಉರಿತಾ ಇತ್ತಂತೆ. ಈ ಅಗ್ನಿ ಅವಘಡದಲ್ಲಿ ಹಲವಾರು ಜನ ಮೃತಪಡ್ತಾರೆ ಅಂತ ಹೇಳಲಾಗುತ್ತೆ. ಈ ಅರಮನೆಗೆ ಬೆಂಕಿ ಬಿದ್ದಾಗ ಅಲ್ಲಿರುವ ರಾಜಮನೆತನ ಪಕ್ಕದಲ್ಲಿರುವ ಜಗನ್ಮೋಹನ್ ಅರಮನೆಗೆ ಶಿಫ್ಟ್ ಆಗುತ್ತೆ. ಅರಮನೆ ಅಗ್ನಿ ಅವಘಡವಾದ ದಿನ ಯಾವ ನಲ್ಲಿಯಲ್ಲೂ ಕೂಡ ನೀರ್ ಬರ್ತಾ ಇರ್ಲಿಲ್ಲ. ಅಲ್ಲಿದ್ದ ದೊಡ್ಡ ಕೆರೆಯಿಂದ ನೀರನ್ನ ತಂದು ಬೆಂಕಿಯನ್ನ ನಂದಿಸ್ತಾರೆ. ಬೆಂಕಿಯನ್ನ ಲೆಕ್ಕಿಸದೆ ಅಲ್ಲಿರುವ ಸಿಬ್ಬಂದಿಗಳು ಅರಮನೆಯಲ್ಲಿರುವ ಬೆಲೆ ಬಾಳುವ ಚಿನ್ನ, ಬೆಳ್ಳಿ ಮತ್ತಿತರ ವಸ್ತುಗಳನ್ನ ರಾಜರ ಪಾದದ ಬಳಿ ತಂದು ಹಾಕಿದ್ರು. ಒಬ್ರು ಕೂಡ ಒಂದು ಚಿಕ್ಕ ವಸ್ತುವನ್ನು ಕೂಡ ಇಟ್ಕೊಂಡಿಲ್ಲ ಅಂತ ಇತಿಹಾಸ ಹೇಳುತ್ತೆ. ಅದು ರೀ ನಮ್ಮ ಕನ್ನಡಿಗರ ನಿಯತ್ತು ಅಂದ್ರೆ.
ಇವತ್ತು ನಾವು ವುಡನ್ ಪ್ಯಾಲೇಸ್, ಆ ಮರದ ಅರಮನೆ ಹೇಗಿತ್ತು ಅನ್ನೋದರ ಫೋಟೋಸ್ ಗಳನ್ನ ನೋಡಬಹುದು. ಆ ಫೋಟೋಸ್, ಆ ಚಿತ್ರಗಳನ್ನ ತೆಗೆದಿದ್ದು ಒಬ್ಬ ಬ್ರಿಟಿಷ್ ಸೈನಿಕ ಬರ್ಡ್ವುಡ್ ಎಂಬುವರು. ಅರಮನೆ ಅಗ್ನಿ ಅವಘಡ ಆಗುವ ಮುಂಚೆನೆ ಆ ಅರಮನೆಯ ಒಳಗಿನ ಒಂದೊಂದು ಭಾಗವನ್ನ ಫೋಟೋ ತೆಗೆದುಕೊಂಡಿದ್ದ ಈತ ಅವಘಡ ಆದ ಎಷ್ಟು ವರ್ಷಗಳ ನಂತರ ಅವುಗಳಿಗೆ ಕಟ್ ಹಾಕಿಸಿ ರಾಜರಿಗೆ ತಂದು ಕೊಡ್ತಾನೆ ಅಂತ ಹೇಳಲಾಗಿದೆ. ಈ ಮರದ ಅರಮನೆ ಬೆಂಕಿಗೆ ಆಹುತಿಯಾಗಿ ಸುಟ್ಟು ಭಸ್ಮವಾದ ನಂತರ ನಿರ್ಮಾಣವಾಗಿದ್ದ ಅರಮನೆಯೇ ಇವತ್ತು ನಾವು ವರ್ಲ್ಡ್ ಫೇಮಸ್ Mysore Palace ಅಂತ ಕರೆಯೋದು. ಈ ಅರಮನೆಗೂ ಕೂಡ ಅಂಬಾವಿಲಾಸ ಅರಮನೆ ಅಂತ ಕರೆಯಲಾಗುತ್ತೆ. ನೋಡಿ, ಇವತ್ತು ನಾವು ಕಣ್ತುಂಬಿಕೊಳ್ಳುವ ಮೈಸೂರು ಅರಮನೆ ಎಷ್ಟೊಂದು ಸಂಘರ್ಷದ ಹಾದಿಯನ್ನ ದಾಟಿ ಬಂದಿದೆ ಅಂತ. ಈಗ ನಾವು ನೋಡುವಂತಹ ಮೈಸೂರು ಅರಮನೆ 1912ಕ್ಕೆ ಫುಲ್ ಕಂಪ್ಲೀಟ್ ಆಗಿ ಕಟ್ಟಿ ಮುಗ್ದಿತ್ತು. ಈ ಅರಮನೆಯನ್ನ ಕಟ್ಟಕ್ ಪ್ರಾರಂಭ ಮಾಡಿದ್ದು 1897ಕ್ಕೆ. ರಾಣಿ ರಾಜಪ್ರತಿನಿಧಿ ಕೆಂಪನಂಜಮಣ್ಣಿ ವಾಣಿ ವಿಲಾಸ ಸನ್ನಿಧಾನ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಹೊಸ ಅರಮನೆಯನ್ನ ನಿರ್ಮಿಸಬೇಕು ಅಂತ ಯೋಚನೆ ಮಾಡ್ತಾರೆ. ಅರಮನೆ ಕಟ್ಟಿಸ್ಬೇಕು ಅಂದ್ರೆ ಒಂದು ಪ್ಲಾನಿಂಗ್ ಬೇಕಲ್ಲ, ಬ್ಲೂ ಪ್ರಿಂಟ್ ಬೇಕು, ಹೀಗಿರ್ಬೇಕು ಹಾಗಿರ್ಬೇಕು ಅಂತ. ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ಗೆ ಈ ಜವಾಬ್ದಾರಿಯನ್ನ ಕೊಡಲಾಗುತ್ತೆ. ಹೆನ್ರಿ ಇರ್ವಿನ್ ದೆಹಲಿ, ಮದ್ರಾಸ್, ಕಲ್ಕತ್ತಾಗೆ ಭೇಟಿ ನೀಡಿ ಹೊಸ ಅರಮನೆಯ ವಿನ್ಯಾಸದ ಕುರಿತು ಅದರ ವಾಸ್ತುಶಿಲ್ಪದ ಅಧ್ಯಯನವನ್ನ ಮಾಡಿ ಮೈಸೂರು ಅರಮನೆಯ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ತಾರೆ. ಇಂಜಿನಿಯರ್ ಆದಂತಹ ಪಿ ರಾಘವನ್ ನಾಯ್ಡು ಈ ನಿರ್ಮಾಣದ ಮೇಲ್ವಿಚಾರಣೆಯನ್ನ ತಗೊಂಡು 1912ಕ್ಕೆ ಸಂಪೂರ್ಣವಾಗಿ ತಯಾರಾಗುತ್ತೆ ನಮ್ಮ ಮೈಸೂರು ಅರಮನೆ. ಇವತ್ತು ನಾವು ನೋಡುವ ಅಂಬಾವಿಲಾಸ ಅರಮನೆ ತಲೆ ಎತ್ತಿ ನಿಲ್ಲುತ್ತೆ. ಈ ಅರಮನೆ ಕಟ್ಟಕ್ಕೆ ಖರ್ಚು ಎಷ್ಟಾಯ್ತು ಗೊತ್ತಾ? ಇವತ್ತು ನಾವು ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಟಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಆಗ ಈ ಮೈಸೂರು ಅರಮನೆ ಕಟ್ಟಕ್ಕೆ ತಗುಲಿದ ವೆಚ್ಚ 41,47,913 ರೂಪಾಯಿ. ಅದೇ ನಾವಿದ್ರೆ ರೌಂಡ್ ಫಿಗರ್ಸ್ ಅಲ್ಲಿ ಹೇಳ್ಬಿಡ್ತಿದ್ವಿ. ಸರಿಯಾಗಿ ಲೆಕ್ಕ ಇಟ್ಟಿದ್ದಾರೆ. ವಿಶೇಷವಾದ ಮಾಹಿತಿ ಏನಂದ್ರೆ, ಈ ಅರಮನೆ ನಿರ್ಮಾಣ ಮಾಡಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ಸ್ಥಳೀಯ ದೇಶಿ ಸಾಮಗ್ರಿಗಳನ್ನೇ ಬಳಸಿದ್ದಾರೆ ಅನ್ನುವಂತಕ್ಕಂಥದ್ದು. ಮೈಸೂರು ಒಡೆಯರ ಕಾಲದಲ್ಲೇ ಮೇಕ್ ಇನ್ ಇಂಡಿಯಾ ಯೋಜನೆ ಇತ್ತು ಅನ್ನೋದನ್ನ ನಾವು ತಿಳ್ಕೋಬಹುದು. ಅಗ್ನಿ ನಿರೋಧಕ ವಿಧಾನಗಳನ್ನ ಅಳವಡಿಸಿಕೊಂಡು ಈ ಅರಮನೆಯನ್ನ ಕಟ್ಟಿದ್ರು. ಯಾಕಂದ್ರೆ ಇತಿಹಾಸದಿಂದ ನಾವು ಅದೇ ಅಲ್ವಾ ಕಲಿಯೋದು. ಗತಕಾಲದಲ್ಲಿ ಗತಿಸಿದ ಘಟನೆಗಳು ಮತ್ತೆ ಮರುಕಳಿಸಬಾರದು, ಅದರಿಂದ ನಾವು ಕಲ್ತ್ಕೊಳ್ಬೇಕು. ಫೈರ್ ಪ್ರೂಫ್ ಟೆಕ್ನಾಲಜಿ ಬಳಸಿ ಅರಮನೆಯನ್ನ ಕಟ್ತಾರೆ. 3 ಮಹಡಿಗಳನ್ನ ಹೊಂದಿರುವಂತಹ ಈ ಅರಮನೆ, ನಮ್ಗೇನು ಮಧ್ಯದಲ್ಲಿ ಕಾಣುವ ಎತ್ತರದ ಗೋಪುರ, ಅದು 5 ಅಂತಸ್ತಿನಲ್ಲಿದೆ. ಗೋಪುರ ಚಿನ್ನದ ಕವಚದಿಂದ ಆವೃತವಾಗಿದೆ. ಅಂಬಾವಿಲಾಸ ಅರಮನೆ ಅಂತ ಕರೆಯೋಕೆ ಕಾರಣ ಏನು ಅಂದ್ರೆ, ಅಂಬಾವಿಲಾಸ ಅನ್ನೋದು ಅರಮನೆಯ ಮೊದಲ ಮಹಡಿಯಲ್ಲಿದ್ದ ಒಂದು ಸಭಾಂಗಣದ ಹೆಸರು. ಆ ಸಭಾಂಗಣದ ಪಾಪ್ಯುಲಾರಿಟಿಯಿಂದ ಇಡೀ ಅರಮನೆಗೆ ಅಂಬಾವಿಲಾಸ ಅಂತ ಹೆಸರು ಬರುತ್ತೆ. ಇದಿಷ್ಟು ನಾವಿವತ್ತು ನೋಡುವ ಮೈಸೂರು ಪ್ಯಾಲೇಸ್ನ ಒಂದು ಅದ್ಭುತ ಚರಿತ್ರೆ, ಒಂದು ಇತಿಹಾಸ, ಪ್ರತಿಯೊಬ್ಬ ಕನ್ನಡಿಗರಿಗೂ ಗೊತ್ತಿರಬೇಕಾದ ಮಾಹಿತಿ. ಇನ್ನು Mysore Dasara, Ambari, ಜಂಬೂ ಸವಾರಿ, ಅರಮನೆ ಒಳಗಿನ ವಾಸ್ತುಶಿಲ್ಪ, ಹೊಸ ಅರಮನೆಯ ಶಿಲ್ಪ ಕೆತ್ತನೆ, ವಾಸ್ತುಶಿಲ್ಪದ ಕುರಿತು, ಅದ್ಭುತ ರಚನೆಯ ಕುರಿತು, ವಸ್ತು ಸಂಗ್ರಹಾಲಯದಲ್ಲಿ ಸಂಗ್ರಹಿಸಿದ ಒಡೆಯರಿಗೆ ಸಂಬಂಧಪಟ್ಟ ಹಲವಾರು ವಸ್ತುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಲ್ಲ, ಅದ್ರ ಮೇಲೆ ಒಂದು ಪ್ರತ್ಯೇಕವಾಗಿ ವಿಡಿಯೋ ಮಾಡೋಣ. ನಮ್ಮ ನಾಡಿನ ಪ್ರತಿಯೊಂದು ರಾಜವಂಶದ ಬಗ್ಗೆ, ಇಲ್ಲಿಯ ಇತಿಹಾಸ ಚರಿತ್ರೆ ಬಗ್ಗೆ ಸಾವಿರಾರು ವಿಡಿಯೋ ಮಾಡಿದ್ರೂ ಕೂಡ ಮುಗಿಯೋದಿಲ್ಲ. ಪ್ರತಿಯೊಂದು ವಿಷಯವನ್ನ ತುಂಬಾ ಅದ್ಭುತವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಈ ಮುಂಚೆ ಹೇಳಿದ ವಿಷಯಗಳ ಬಗ್ಗೆ, ಅಂದ್ರೆ ಮೈಸೂರಿನ ಈಗಿನ ಪ್ಯಾಲೇಸ್ ನ ಬಗ್ಗೆ, ಅದರ ಇತಿಹಾಸದ ಬಗ್ಗೆ ಹಲವಾರು ಯೂಟ್ಯೂಬರ್ಸ್ಗಳು, ಕ್ರಿಯೇಟರ್ಸ್ಗಳು ವಿಡಿಯೋಗಳನ್ನ ಮಾಡಿದ್ದಾರೆ. ಅವರು ವಿಡಿಯೋಗಳನ್ನು ಕೂಡ ನೋಡ್ಕೊಂಡು ಬನ್ನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಮೈಸೂರಿನ ಇತಿಹಾಸವನ್ನ ತಿಳಿದುಕೊಳ್ಳಿ. ನಮ್ಮ ಕರುನಾಡಿನ ಇತಿಹಾಸ ನಿಜಕ್ಕೂ ಅತ್ಯದ್ಭುತ. ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ. ಇತಿಹಾಸ ಬಲ್ಲವರು, ಇತಿಹಾಸವನ್ನ ಸೃಷ್ಟಿಸುವವರು ನೆನಪಿರ್ಲಿ. ನಿಮಗೆ ಯಾವ ಇತಿಹಾಸದ ಕುರಿತು, ಯಾವ ಸಂಸ್ಕೃತಿಯ ಕುರಿತು, ಯಾವ ರೋಚಕ ಅದ್ಭುತ ಇತಿಹಾಸದ ಕುರಿತು ವಿಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಅದಾಗಿರುತ್ತೆ. ಒಂದೊಂದಾಗಿ ಮಾಡ್ತಾ ಹೋಗ್ತೀವಿ. ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೆ ಸಿಗೋಣ. ಜೈ ಹಿಂದ್.
ಮೈಸೂರು ಸಂಸ್ಥಾನ, ಅಲ್ಲಿನ ಆಡಳಿತ ಸಂಪ್ರದಾಯ ನಡೆದು ಬಂದಿದ್ದು ವಿಜಯನಗರ ಸಾಮ್ರಾಜ್ಯದಿಂದ. ಆ ಮಹಾನ್ ವಿಜಯನಗರ ಸಾಮ್ರಾಜ್ಯದ ಕುರಿತು ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. ರಣವಿಕ್ರಮ ಇಮ್ಮಡಿ ಪುಲಕೇಶಿ ವೀರ ಚರಿತ್ರೆಯನ್ನು ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. ಇಂತಹ ಮತ್ತಷ್ಟು ಅದ್ಭುತ ವಿಷಯ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಜೀವ ಮತ್ತು ಜೀವನ ಸದಾ ಸುಖವಾಗಿರ್ಲಿ ಎಂದು ಆಶಿಸುವ Khadak Bharat ವಾಹಿನಿ.